Hi, welcome back to Shriranju vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಇಷ್ಟು ಬೇಗ ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಕತ್ಲಲ್ಲಿ ಅಂತ ಅಂದರೆ, ನಮ್ಮದು ಫಸ್ಟ್ ಶಿಫ್ಟ್ ಇರೋದ್ರಿಂದ ಬೆಳಗ್ಗೆನೇ ಬೇಗ ಎದ್ದು ಸ್ವಲ್ಪ ಮನೆ ಕೆಲಸನೆಲ್ಲ ಮುಗಿಸಿ ನಾನು 6:30ಗೆಲ್ಲ ಡ್ಯೂಟಿಲಿ ಇರಬೇಕು. ಸೊ ಹಂಗಾಗಿ ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡ್ಗೆ 20 ನಿಮಿಷ ನಡಿಬೇಕು. ಹಂಗಾಗಿ ನಾನು 5:30ಗೆ ಮನೆನ ಬಿಡ್ತೀನಿ. ಇನ್ನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತಾನೆ ಸ್ವಲ್ಪ ತರಕಾರಿ ಖಾಲಿಯಾಗಿತ್ತು ಮನೆಯಲ್ಲಿ. ಹಾಗಾಗಿ ತರಕಾರಿನ ತಗೊಂಡು ಸ್ವಲ್ಪ ಹೂವು ಬೇಕಾಗಿತ್ತು. ಇವತ್ತು ಹೊಸ ವರ್ಷ ಮತ್ತು ಗುರುವಾರ ನಮ್ಮ ರಾಯರ ವಾರ ಆಗಿರೋದ್ರಿಂದ ಇವತ್ತು ಯಾವುದೇ ಕಾರಣಕ್ಕೂ ನಮ್ಮ ಪೂಜೆ ಮಾಡೋದನ್ನು ನಿಲ್ಲಿಸಬಾರ್ದು ಅಂತ ಹೇಳಿಬಿಟ್ಟು ಬರೋವಾಗಲೇ ಹೂವು ಎಲ್ಲ ತೊಗೊಂಡು ಬಂದೆ. ಇನ್ನು ಬಂದ ತಕ್ಷಣ ಸ್ವಲ್ಪ ನೀರಿಗೆ ಫಸ್ಟ್ ಹೀಟ್ರ್ ಹಾಕಿ ನೀರು ಕಾಯೋ ಅಷ್ಟರಲ್ಲಿ ನಾವು ಮಿಕ್ಕಿದ ಎಲ್ಲ ಕೆಲಸಗಳನ್ನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಹೀಟ್ರಿಗೆ ಹಾಕ್ಕೊಂಡು ಇಲ್ಲಿ ಫಸ್ಟು ಕಸ ಗುಡಿಸ್ಕೊತಾ ಇದ್ದೀನಿ. ಆ ಹೂವು ಎಲ್ಲ ತಂದಿದ್ದಲ್ಲೇ ಇಟ್ಟಿದ್ದೆ ಅಲ್ವಾ, ಹಂಗಾಗಿ ಅದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಡೋಣ ಅಂತಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟೆ. ಇನ್ನು ನೀಟಾಗಿ ಒಳಗಿಂದ ನೀಟಾಗಿ ಎಲ್ಲನೂ ಕಸ ಗುಡಿಸ್ಕೊಂಡು ಬರ್ತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ಕೆಲಸ ಇರುತ್ತೆ, ಕೆಲ್ಸಕ್ಕೆ ಹೋಗಿ ಬಂದು ನಾವು ಕೆಲಸ ಮಾಡ್ತೀವಲ್ವ, ಎಷ್ಟು ಟಯರ್ಡಾಗಿರುತ್ತೆ ಅಂದರೆ ನಿಜವಾಗ್ಲೂ ಹೇಳೋದಕ್ಕೆ ಆಗಲ್ಲ, ಅಷ್ಟು ತುಂಬಾ ಟಯರ್ಡಾಗಿರುತ್ತೆ. ಇನ್ನು ನಾನು ಪೂಜೆ ಮಾಡೋವಾಗ ಪ್ರತಿದಿನವೂ ಅಷ್ಟೇ, ಯಾವಾಗಲೂ ವಾರ ಮಾಡೋವಾಗ ನನಗೆ ನೀಟಾಗಿ ಒಳಗಿಂದ ಹೊರಗನ ಕಸ ಗುಡಿಸಿ ಮೆಟ್ಟಿಲೆಲ್ಲ ಗುಡಿಸ್ಬಿಟ್ಟು ಮಾಪ್ ಹಾಕಿ ಅನಂತರ ನಾನು ಪೂಜೆನ ಮಾಡ್ಕೋತೀನಿ. ಇನ್ನು ನಾನು ನೆಲ ತೊಳೆಯೋ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕ್ತೀನಿ. ಯಾಕಂದರೆ ಮನೇಲಿರೋ ನೆಗೆಟಿವ್ ಥಾಟ್ಸ್ ಎಲ್ಲ ಹೋಗಿ ಪಾಸಿಟಿವ್ ಥಾಟ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಚಿಟಿಕೆ ಅರಿಶಿನ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕಿ ನಾನು ನೆಲನ ತೊಳಿತೀನಿ. ಈ ರೀತಿ ನಾವು ತೊಳೆಯೋದ್ರಿಂದ ನಕಾರಾತ್ಮಕ ಶಕ್ತಿ ಮನೇಲಿರಲ್ಲ, ದೈವ ಶಕ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದನ್ನೇ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಥಾಟ್ಸ್ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ನೆಲ ಯಾವಾಗಲೂ ತೊಳಿತೀನಿ. ಇನ್ನು ಎಲ್ಲ ಒಳಗಿಂದೆಲ್ಲ ಆಯ್ತು, ಇನ್ನು ಬಾಗಿಲು ತೊಳಿಬೇಕಾಯಿತು. ಸೊ ಹಂಗಾಗಿ ಬಾಗಿಲನ್ನೆಲ್ಲ ತೊಳೆದೆ. ಈ ರೀತಿಯಾಗಿ ನಾನು ಬಕೆಟಲ್ಲಿ ಒಂದು ಬಟ್ಟೆನ ಅದ್ದಿ ಒರೆಸ್ಕೋತೀನಿ. ಯಾಕೆ ಅಂದರೆ ನಾನು ಅರಿಶಿನ ಎಲ್ಲ ಹಾಕ್ಬಿಟ್ಟು ಮತ್ತು ಜಾವತ್ ಪೌಡ್ರ್ ಅಂತ ಬರುತ್ತೆ, ಆ ಜಾವತ್ ಪೌಡ್ರನ್ನ ನಾನು ಮಿಕ್ಸ್ ಮಾಡಿ ನಾನು ಬಾಗಿಲನ್ನ ಬಳ್ದಿರ್ತೀನಲ್ವ. ಸೊ ಹಂಗಾಗಿ ಅದು ನೀರು ಹಾಕಿ ತೊಳೆದ್ರೆ ನೀಟಾಗಿ ಹೋಗೋದಿಲ್ಲ, ಅದು ಹಂಗೆ ಕಚ್ಕೊಂಡಿರುತ್ತೆ, ಕಲೆ ಎಲ್ಲ ಹಂಗೆ ಉಳಿದಿರುತ್ತೆ. ಹಾಗಾಗಿ ಅದಕ್ಕೆ ಅಂತಲೇ ಒಂದು ಬಟ್ಟೆನ ಇಟ್ಕೊಂಡು ನಾನು ಬಟ್ಟೆಯಲ್ಲಿ ಒರೆಸ್ಕೊಳ್ತೀನಿ. ಆಗ ಬಾಗಿಲು ತುಂಬ ನೀಟಾಗಿ ಆಗುತ್ತೆ. ಇನ್ನು ಇವತ್ತು ಹೊಸ ವರ್ಷ, ಬೆಳಗ್ಗೆನೇ ನಾನು 5:30ಗೆ ಮನೆ ಬಿಟ್ಟಿದ್ದೆ. ಹಂಗಾಗಿ ಬೆಳಗ್ಗೆ ಏನೂ ಮಾಡೋಕ್ಕಾಗಿಲ್ಲ. ನಿಜವಾಗ್ಲೂ ರಾಯರ ಪೂಜೆನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ಯಶಸ್ಸು ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಆದರೆ ನಾವು ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಮಾಡೋಕ್ಕಾಗಿಲ್ಲ. ಅದರಲ್ಲೂ ನನಗೆ ಪೂಜೆ ಮಾಡ್ತೀನಿ ಅಂತ ಅಂದರೆ ಮಿನಿಮಮ್ 2 ಅವರ್ ಆದರೂ ಬೇಕೇ ಬೇಕು. ಏಕೆಂದರೆ ಮನೆಯನ್ನೆಲ್ಲ ನೀಟಾಗಿ ಸ್ವಚ್ಛ ಮಾಡ್ಕೊಂಡು ಆ ಕ್ಷಣಕ್ಕೆ ಮಾಡಿಕೊಂಡು ನಾನು ಮಾಡಬೇಕು. ರಾತ್ರಿ ಕೆಲವರು ರಾತ್ರಿಯೇ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಮಲ್ಕೋತಾರೆ. ನನಗೆ ಆ ರೀತಿ ಆಗಲ್ಲ. ಯಾಕಂತಂದರೆ ನಾನು ಸ್ನಾನ ಮಾಡಿದ ಮೇಲೆ ನಾನು ದೇವರು ಗುಡಿಗೆ ನಾನು ಹೋಗೋದು, ಅಲ್ಲಿ ತನಕ ನಾನು ಹೋಗಲ್ಲ.
ಆ್ಯಕ್ಚುಲಿ ಬಾಗಿಲೂ ಸಹ ಸ್ನಾನ ಮಾಡದೆ ತೊಳಿಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಈ ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ತುಂಬ ಟಯರ್ಡಾಗಿರುತ್ತೆ, ಅಷ್ಟೊಂದು ಪೇಷನ್ಸ್ ಇರಲ್ಲ. ಹಾಗಾಗಿ ನಾನು ಬಂದ ತಕ್ಷಣವೇ ಎಲ್ಲ ರೆಡಿ ಮಾಡ್ಕೊಂಡು ಆಮೇಲಿಂದ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ನಾನೀಗ ಬಾಗಿಲನ್ನೆಲ್ಲ ತೊಳೆದ್ಬಿಟ್ಟು ಬಂದು ನೆಲ ಎಲ್ಲ ತೊಳೆದು, ಇನ್ನೂ ಗ್ಯಾಸ್ ಒಂದು ಒರೆಸಿರ್ಲಿಲ್ಲ, ಹಾಗಾಗಿ ಗ್ಯಾಸ್ನ ತೊಳೆಯೋಣ ಅಂತಂದ್ಬಿಟ್ಟು ನೀಟಾಗೆಲ್ಲ ತೊಳಿತಾ ಇದ್ದೀನಿ. ನಾವು ಯಾವುದೇ ಕಾರಣಕ್ಕೂ ಗ್ಯಾಸ್ನ ಈ ರೀತಿ ತೊಳೆಯುವಾಗ ಆನಲ್ಲಿ ಇಟ್ಟಿರಬಾರ್ದು. ನಮಗೆ ಗೊತ್ತಿಲ್ಲದೆ ಬೈ ಮಿಸ್ಟೇಕ್ ಆಗಿ ನಾವು ಒರೆಸುವಾಗ ಆನ್ ಆಗಿದ್ದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಅದನ್ನು ಆಫ್ ಮಾಡ್ಕೊಂಬಿಟ್ಟು ಆನಂತರ ನಾವು ಗ್ಯಾಸ್ನ ಈ ರೀತಿ ತೊಳಿಬೇಕು. ಗ್ಯಾಸ್ನ ತೊಳೆಯುವಾಗ ಈ ಬರ್ನಲ್ನ ನಾವು ಎತ್ತಿಡಬೇಕು. ಆ ಬರ್ನಲ್ನ ಎತ್ತಿಟ್ಬಿಟ್ಟು ಒರೆಸಿ ಆದ ನಂತರ ನಾವು ಆ ಬರ್ನಲ್ನ ಹಾಕಬೇಕು. ಇನ್ನು ಅದನ್ನ ಮೇಲಿದ್ದು ಕಡಾಯಿ ಇತ್ತಲ್ವ, ಸೊ ಅದನ್ನೆಲ್ಲ ಒರೆಸ್ಬೇಕಾಯಿತು, ತೊಳೆದಿರಲಿಲ್ಲ. ಹಾಗಾಗಿ ಅದನ್ನು ತೊಳೆದು ಸಿಂಕನ್ನೆಲ್ಲ ನೀಟಾಗಿ ತೊಳೆದು ಕೈಯೆಲ್ಲ ವಾಶ್ ಮಾಡಿಕೊಂಡು ಅವನ್ನು ಗ್ಯಾಸ್ಗೆ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಫಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡೋವಾಗ ನನಗೆ ನೀಟಾಗಿ ಗ್ಯಾಸೆಲ್ಲ ಒರೆಸ್ಬಿಟ್ಟು ಪ್ರತಿಯೊಂದನ್ನು ಒರೆಸಿ ಕ್ಲೀನಾಗಿ ಸ್ವಚ್ಛವಾಗಿ ನಾನು ಮನೇನ ಕ್ಲೀನ್ ಮಾಡಿ ಆನಂತರನೇ ನಾನು ಪೂಜೆ ಮಾಡೋದು.
ನಾನು ಪೂಜೆ ಮಾಡ್ತೀವಿ ಅಂದರೆ ಏನಿಲ್ಲ ಅಂದರೂ ನನಗೆ 2ರಿಂದ 3 ಅವರ್ ಟೈಮ್ ಬೇಕೇ ಬೇಕಾಗುತ್ತೆ. ಪೂಜೆ ಮಾಡೋದಕ್ಕೆ 1 ಅವರ್ ಬೇಕಾಗುತ್ತೆ. ಯಾಕೆ ಅಂತಂದರೆ ಅದನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಒರೆಸಿ ಕ್ಲೀನ್ ಮಾಡಿ ನಾನು ದೀಪ ಹಚ್ಚುವಾಗ 1 ಅವರ್ ಆದೇ ಆಗುತ್ತೆ. ಸೊ ಹಂಗಾಗಿ ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೇ ಮಾಡಬೇಕಲ್ವ, ಹಂಗಾಗಿ 2ರಿಂದ 3 ಅವರ್ ಬೇಕಾಗುತ್ತೆ. ಇನ್ನು ನಾನು ಯಾವಾಗಲೂ ದೀಪನ ಮಣ್ಣಿನ ದೀಪನೇ ಯೂಸ್ ಮಾಡ್ತೀನಿ. ಯಾಕಂದರೆ ಇವತ್ತಿನಿಂದಲ್ಲ, ನಾನು ನನ್ನ ಮದುವೆ ಆದ ದಿನದಿಂದನೂ ನಾನು ಮಣ್ಣಿನ ದೀಪನೇ ಜಾಸ್ತಿ ಯೂಸ್ ಮಾಡೋದು.
ಮನೇಲಿ ಯಾವುದಾದ್ರೂ ಫಂಕ್ಷನ್ ಇದ್ದಾಗ ಅಥವಾ ವರಮಹಾಲಕ್ಷ್ಮಿ ಹಬ್ಬದ ಮೂಮೆಂಟಲ್ಲಿ ನಾನು ಬೆಳ್ಳಿ ದೀಪ ಅಥವಾ ಹಿತ್ತಾಳೆ ದೀಪನ ಹಚ್ತೀನಿ. ಇಲ್ಲಾಂದರೆ ನಾನು ಡೈಲಿ ಯೂಸ್ಗೆ ನಾನು ಮಣ್ಣಿನ ದೀಪನೇ ಹಚ್ತೀನಿ. ಮಣ್ಣಿನ ದೀಪ ಹಚ್ಚೋದ್ರಿಂದ ತುಂಬಾ ಶ್ರೇಷ್ಠವಾದ್ದು ಅಂತ ಹೇಳ್ತಾರೆ ಮಣ್ಣಿನ ದೀಪ. ಹಾಗಾಗಿ ನಾನು ಯಾವಾಗಲೂ ಮಣ್ಣಿನ ದೀಪನೇ ಹಚ್ತೀನಿ. ತುಂಬ ನೆಗಡಿ ಆಗಿಬಿಟ್ಟಿದೆ, ವಾತಾವರಣ ತುಂಬ ಚೇಂಜ್ ಆಗಿದೆ ಅಲ್ವಾ, ಕೋಲ್ಡ್ ಜಾಸ್ತಿ ಇದೆ, ಹಾಗಾಗಿ ಫುಲ್ಲು ಮೂಗೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ಸರಿಯಾಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಮೂಗಲ್ಲೇ ಮಾತಾಡ್ತಿದ್ದೀನೇನೋ ಅಂತ ಅನ್ನಿಸ್ತಿದೆ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಮತ್ತು ಇವತ್ತು ನಾನು ಹೊಸ ವರ್ಷ ಆಗಿರೋದ್ರಿಂದ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಹೋದೆ ಕೆಲಸಕ್ಕೆ. ಹಂಗಾಗಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗಿತ್ತು, ಹಂಗಾಗಿ ಏನೂ ಮಾಡೋಕ್ಕಾಗಿಲ್ಲ. ರಾಯರಿಗೆ ಸಂಬಂಧಪಟ್ಟಾಗೆ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡೆ. ಏನಪ್ಪ ಅಂತಂದರೆ, ಕೆಲವರು ಹೇಳ್ತಾರೆ ಉದ್ಗಡ್ಡಿ ಹಚ್ಚೋ ಹಾಗಿಲ್ಲ, ಕರ್ಪೂರ ಹಚ್ಚೋ ಹಾಗಿಲ್ಲ, ಬರೀ ತುಪ್ಪದ ದೀಪ ಹಚ್ಚಬೇಕಿಲ್ಲ. ನಿಮ್ಗೆ ಸಾಧ್ಯವಾದಾದರೆ ಬೇರೆ ಯಾವುದಾದ್ರೂ ಎಣ್ಣೆಯಿಂದ ಆಗಲಿ ತುಪ್ಪದ ದೀಪನ ಹಚ್ಚಿ, ಇಲ್ಲ ಬತ್ತಿನ ಎಣ್ಣೆಯಲ್ಲಿ ಅದ್ಬಿಟ್ಟು ಹಚ್ಚಿ ಅಂತ ಹೇಳ್ತಾರೆ. ಸೊ ನನಗೆ ಅನಿಸಿದ ಪ್ರಕಾರ ನಾನು ನಮ್ಮ ಮನಸ್ಸಿಂದ ನಾವು ಪೂಜೆ ಮಾಡೋದು ಅಲ್ವಾ, ಸೊ ಹಂಗಾಗಿ ಒಂದು ಹೂವು ಇಟ್ಟು ಪೂಜೆ ಮಾಡಿದ್ರೂ ಸಹ ದೇವರು ಒಪ್ಕೋತಾನೆ ಅನ್ನೋದು ನನ್ನ ಭರವಸೆ, ನನ್ನ ನಂಬಿಕೆ. ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ನಾವು ನಮ್ಮ ಭಕ್ತಿನ ಬೇರೆಯವರ ತೋರ್ಪಡೆಗೋಸ್ಕರ ನಾವು ಯಾವತ್ತೂ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಖುಷಿಯಾಗಿ ಸಂತೋಷವಾಗಿ ಯಾವುದು ಹಿತ ಅನಿಸುತ್ತೋ ಆ ಕೆಲಸ ಮಾತ್ರ ನಾವು ಮಾಡಬೇಕು.
ಹೌದು, ನಿಜ. ಯಾವುದೇ ದೇವಸ್ಥಾನಗಳಲ್ಲಾಗಲಿ ಮಠಗಳಲ್ಲಾಗಲಿ ದೇವರಿಗೆ ಊದ್ಗಡ್ಡಿ ಹಚ್ಚಿರೋದನ್ನು ನಾನು ನೋಡೇ ಇಲ್ಲ, ಯಾವತ್ತೂ ನೋಡಿಲ್ಲ. ಹಾಗಂತ ನಾನು ಹಚ್ಚಿ ಅಂತಲೂ ಹೇಳ್ತಾ ಇಲ್ಲ, ಹಚ್ಚಬೇಡಿ ಅಂತಲೂ ಹೇಳ್ತಾ ಇಲ್ಲ. ಅದು ಎಲ್ಲ ನಿಮ್ಮ ಭಕ್ತಿಗೆ ಸಂಬಂಧಪಟ್ಟಂತಹದ್ದು. ನಿಮಗೆ ಇಷ್ಟವಾದ ರೀತಿಯಲ್ಲಿ ಮಾಡಿ. ಕೆಲವರಿಗೆ ಕೆಲವೊಂದು ಟೈಮು ತುಪ್ಪನ ತಂದು ತುಪ್ಪದ ದೀಪ ಹಚ್ಚೋಕ್ಕಾಗದೇ ಇರ್ಬೋದು. ಕೆಲವೊಬ್ಬರಿಗೆ ಮನೆಗೆ ಎಣ್ಣೆನೇ ಯೂಸ್ ಮಾಡೋಕ್ಕೆ, ಮನೆಗೆ ಎಣ್ಣೆ ಯೂಸ್ ಮಾಡೋಕ್ಕೆ ಎಣ್ಣೆ ಇರಲ್ಲ ಅಂಥದ್ರಲ್ಲಿ ಇನ್ನು ಎಣ್ಣೆ ದೀಪ ಎಲ್ಲ ಹಚ್ಚೋಕ್ಕಾಗುತ್ತಾ? ಕೆಲವರು ಊದ್ಗಡ್ಡಿಲೇ ಕತೆ ಕಳೆಯೋರು ಇರ್ತಾರೆ ಹಳ್ಳಿ ಸೈಡ್. ಯಾಕಂದರೆ ನಾನು ಆ ಜೀವನನೆಲ್ಲ ಮಾಡಿ ಬಂದಿದ್ದೀನಿ, ಇವತ್ತು ಇಲ್ಲಿಗೆ ಬಂದು ನಿಂತಿರೋದು. ಆ ಹಳೇದನ್ನು ಯಾವುದನ್ನೂ ಮರಿಬಾರ್ದು. ಹಾಗಾಗಿ ನಾನು ಹಳೆದನ್ನು ನೆನಪಲ್ಲಿ ಇಟ್ಕೊಂಡು ಇವತ್ತು ಮಾತಾಡ್ತಾ ಇದ್ದೀನಿ. ಸೊ ನಿಮ್ಮ ಭಕ್ತಿಗೆ ಅನುಸಾರವಾಗಿ ನಿಮಗೆ ಏನು ಅನಿಸುತ್ತೋ, ಆ ಸ್ವಾಮಿಗೆ ನೀವು ಯಾವ ರೀತಿ ಭಕ್ತಿ ತೋರಿಸ್ಬೇಕು ಅಂತ ಅನಿಸುತ್ತೋ, ಸೊ ಆ ರೀತಿ ನೀವು ಭಕ್ತಿನ ತೋರಿಸಿ. ಅದು ಇನ್ನೊಬ್ರು ಏನೋ ಹೇಳಿದ್ರು ಇನ್ನೊಬ್ರನ್ನ ಮೆಚ್ಚಿಸ್ಬೇಕು ಅಂತ ಯಾವತ್ತೂ ಭಕ್ತಿನ ನೀವು ತೋರ್ಪಡೆಗೆ ಇಡೋಕೆ ಹೋಗಬೇಡಿ. ನಿಮ್ಮ ಮನಸ್ಸಿಗೆ ಇಷ್ಟಾನುಸಾರವಾಗಿ ನೀವು ಪೂಜೆನ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಲವ್ರ ಮನೆ ಪರಿಸ್ಥಿತಿಗಳು ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗಲ್ಲ. ನಾನಂತೂ ನನ್ನ ಮನೆ ಪರಿಸ್ಥಿತಿ ಮುಂಚೆ ಹೇಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆ ನಾನು ಹೇಳಿದೆ ಈಗ. ಯಾಕಂದರೆ ಕೆಲವೊಂದು ಟೈಮ್ ಮನೆಗೆ ನಾನು ಅಡುಗೆ ಮಾಡೋಕ್ಕೆ ಎಣ್ಣೆ ಇರ್ತಾ ಇರಲಿಲ್ಲ. ಸೊ ಅಂಥ ಟೈಮಲ್ಲಿ ನಾವು ಊದ್ಗಡ್ಡಿನೇ ಬೆಳ್ಕೊಂಡು ನಾವು ಪೂಜೆ ಮಾಡಿರೋವಂಥ ದಿನಗಳು ಇದ್ದಾವೆ. ಸೊ ಹಾಗಾಗಿ ಇವತ್ತು ನನಗೆಲ್ಲ ಉಂಟು ಮಾಡಿದ್ದಾರೆ ದೇವರು ಅಂತ ಹೇಳಿಬಿಟ್ಟು ನಾನು ಇಲ್ಲದ ಸಲ್ಲದನ್ನೆಲ್ಲ ಮಾತಾಡೋದಕ್ಕಾಗಲ್ಲ. ಸೊ ಹಂಗಾಗಿ ಇವತ್ತಿನ ಪೂಜೆ ಈ ರೀತಿಯಾಗಿತ್ತು ನಂದು ರಾಯರ ಪೂಜೆ. ನಾನಿವತ್ತು ತುಪ್ಪದ ದೀಪನ ಹಚ್ಚಿದ್ದೀನಿ. ಇನ್ನು ನಾನು ಇವತ್ತಿನ ಊಟಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಾನು ಹುರುಳಿಕಾಳು ಚಟ್ನಿ ಮಾಡಿಬಿಟ್ಟು ಚಪಾತಿ ಮಾಡಿ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ನನಗಂತೂ ಹುರುಳಿಕಾಳು ಚಟ್ನಿ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಹುರುಳಿಕಾಳು ಚಟ್ನಿಗೆ ಬೇಕಾಗಿರೋದು ಹುರುಳಿಕಾಳು ತೊಗೊಂಡಿದ್ದೀನಿ. 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ನೋಡಿ ತೊಗೊಳ್ಳಿ. ನಾವು ಇರೋದು ಇಬ್ಬರೇ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಕಡಿಮೆ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ. ಇನ್ನು ಹುರುಳಿಕಾಳಿನ ಜೊತೆಗೆ ನಾವು ಕಡಲೆ ಬೀಜ, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಸಿ ಕಾಯಿ ತುರಿ, ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 6ರಿಂದ 7 ಒಣಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ಒಣಮೆಣ್ಸಿಕಾಯಿನ ಸ್ವಲ್ಪ ತೊಳೆದ್ಬಿಟ್ಟು ತೊಗೊಳ್ಳಿ, ಯಾಕಂತಂದರೆ ಮಣ್ಣಿರುತ್ತೆ ಅಲ್ವಾ, ಹಂಗಾಗ್ಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ತೊಗೊಳ್ಳೋದ್ರಿಂದ ಮಣ್ಣೆಲ್ಲ ನೀರಿನ ಮುಖಾಂತರ ಹೋಗುತ್ತೆ. ಇನ್ನು ನಾವೇನೇನು ತೊಗೊಂಡಿದ್ದೀವಿ ಇಂಗ್ರೀಡಿಯೆಂಟ್ಸ್ನ ಅದನ್ನೆಲ್ಲ ಸ್ವಲ್ಪ ಕಡಿಮೆ ಉರಿಲಿ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹುರ್ಕೋತಾ ಇದ್ದೀನಿ. ಜಾಸ್ತಿ ಹುರ್ಕೊಳ್ಳೋದ್ರಿಂದ ಫುಲ್ಲು ಸ್ವಲ್ಪ ಸೀದಂಗೆ ಆಗಿಬಿಡುತ್ತೆ, ಜಾಸ್ತಿ ಕಪ್ಪಾಗುತ್ತೆ. ಸೊ ನಾವು ಆ ರೀತಿ ಕಪ್ಪಾಗೋ ತನಕ ಹುರ್ಕೊಂಡ್ರೆ ಚಟ್ನಿ ಸ್ವಲ್ಪ ಸೀಕ್ ಸೀಕ್ ಅಂದರೆ ಒಂಥರ ಏನೋ ಒಂಥರ ಟೇಸ್ಟ್ ಬರುತ್ತೆ, ಚೆನ್ನಾಗಿರಲ್ಲ. ಸೊ ಹಂಗಾಗಿ ಸ್ವಲ್ಪ ನಾವು ಕಡಿಮೆ ಉರಿನ ಯಾವಾಗಲೇ ಅಷ್ಟೇ ಸ್ವಲ್ಪ ಕಡಿಮೆ ಉರಿನ ಇಟ್ಕೊಂಡು ನಾವು ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಕಾಯಿ ಹುರಿಬೇಕಾದ್ರೆ ತುಂಬಾ ಹುಷಾರಾಗಿ ಹುರ್ಕೋಬೇಕು. ಸ್ವಲ್ಪ ಜಾಸ್ತಿ ಉರಿ ಆಯಿತು ಅಂದ್ರೂ ಅದು ಸ್ವಲ್ಪ ಸೀದಂಗೆ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಕಡಿಮೆ ಉರಿಲಿನೇ ನಾವು ಅದನ್ನು ಹುರ್ಕೋಬೇಕಾಗುತ್ತೆ. ಇನ್ನು ಅದೆಲ್ಲನೂ ನಾವು ಏನೇನು ಇಂಗ್ರೀಡಿಯೆಂಟ್ಸ್ನ ಹುರ್ಕೊಂಡಿದ್ದೀವಿ ಅದನ್ನೆಲ್ಲನೂ ಸಹ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹುಣ್ಸೆಹಣ್ಣನ್ನು ಹಾಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ಅದಕ್ಕಿಂತ ಸ್ವಲ್ಪ ಹಸಿ ಈರುಳ್ಳಿನ ಹಾಕೋಬೇಕು. ಹುರುಳಿಕಾಳು ಚಟ್ನಿಗೆ ಸ್ವಲ್ಪ ಹಸಿ ಈರುಳ್ಳಿನ ಹಾಕಿ ಮಿಕ್ಸ್ ಮಾಡಿಕೊಂಡು ನಾವು ಚಟ್ನಿನ ಊಟ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇನ್ನು ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಹಾಕೋಣ ಅಂತ ಅಂದ್ಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕುವಾಗ ಎಣ್ಣೆ ತುಂಬಾ ಕಾದಿತ್ತು, ಸ್ವಲ್ಪ ಅಂದರೆ ಜಾಸ್ತಿ ಕಾದ್ಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಕಡಿಮೆ ಮಾಡಿಬಿಟ್ಟು ಆಮೇಲೆ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ. ಇನ್ನು ಒಗ್ಗರಣೆ ಹಾಕಿದಾದಮೇಲೆ ನೋಡಿ ಈ ರೀತಿಯಾಗಿ ಬರುತ್ತೆ. ಒಗ್ಗರಣೆ ಸ್ವಲ್ಪ ಸೀತು ಅಂತ ಅನಿಸುತ್ತೆ, ಯಾಕಂದರೆ ಎಣ್ಣೆ ಸ್ವಲ್ಪ ಕಾದಿತ್ತು ಅಲ್ವಾ, ಸೊ ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ.
ರಾಗಿ ರೊಟ್ಟಿಗೆ ಈ ರೀತಿ ಹುರುಳಿಕಾಳು ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ.
ರಾಗಿ ರೊಟ್ಟಿನೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟೈಮ್ ಇಲ್ಲದೆ ಇರೋ ಕಾರಣ ನಾನು ರಾಗಿ ರೊಟ್ಟಿನ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಚಪಾತಿನ ಮಾಡಿಕೊಂಡೆ. ಇದ್ರ ಜೊತೆಗೆ ವೈಟ್ ರೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅದು ಬಿಸಿ ಬಿಸಿ ಅನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಡೆಗೂ ಕಲರ್ ರೈಸ್ಗೆಲ್ಲನೂ ಚಟ್ನಿನೇ ಯೂಸ್ ಮಾಡ್ತಾರೆ, ಬಟ್ ಈ ಹುರುಳಿಕಾಳು ಚಟ್ನಿ ಏನಿದ್ರು ರಾಗಿ ರೊಟ್ಟಿ ಇಲ್ಲ ಚಪಾತಿ, ಅಕ್ಕಿ ರೊಟ್ಟಿ ಇಲ್ಲ ಬಿಸಿ ರೈಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಂಗಾಗಿ ನಾನು ಹುರುಳಿಕಾಳು ಚಟ್ನಿನ ಈ ರೀತಿ ಚಪಾತಿ ಜೊತೆ ಇಲ್ಲ ರೈಸ್ ಜೊತೆ ತಿನ್ನೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ತುಂಬಾ ಫೇವ್ರೆಟ್ ಅಂತ ಹೇಳ್ಬೋದು ಈ ಡಿಶ್ಶು. ನಿಮಗೆ ಯಾರಿಗೆಲ್ಲ ಈ ಚಟ್ನಿ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. Thank you all, bye, take care, good night.